ಇದನ್ನ ಫೇವ್ರೇಟ್ ಕ್ಯಾರೆಟ್ ಹಲ್ವ ಮಾಡಿದ್ದಾರೆ ಇವತ್ತು. ನಿನ್ನೆನೆ ಫೋನಾಗ ಹೇಳಿದ್ದಾರೆ, ನಾಳೆಗೆ ಕ್ಯಾರೆಟ್ ಹಲ್ವ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇನ್ನೂ ಕ್ಯಾರೆಟ್ ಹಲ್ವ ಮಾಡೋದು ಇನ್ನೂ ಒಂದು ಸ್ವಲ್ಪ ಕ್ಯಾರೆಟ್ ನೋಡಿ ಫ್ರೆಂಡ್ಸ್ ತುರ್ಕೊಂಡು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಸಂಜೆ 6:30ರಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗು ನಿಮ್ಗೆ ಆಲ್ರೆಡಿ ತಮ್ನೈಲ್ ನೋಡೇ ಗೊತ್ತಾಗಿರುತ್ತೆ ಏನು ರೆಸಿಪಿ ಹಾಗೆ ಯಾರಿಗೋಸ್ಕರ ಮಾಡಿದ್ದು ಅನ್ನೋದನ್ನು ನಿಮ್ಗೆ ಗೊತ್ತಾಗಿರುತ್ತೆ. ಆದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಸಂಜೆ 6:30ರಿಂದ ಟಿವಿ ನೋಡ್ಕೊತ ಒಂದಿಷ್ಟು ಅವರೆಕಾಯಿನ ಇದ್ದರು ಫ್ರೆಂಡ್ಸ್, ಅವರೆಕಾಯಿನ ಸಿಪ್ಪೆ ಬಿಡಿಸ್ಕೊತ ಟಿವಿ ನೋಡ್ಕೊತ ಇದ್ರಿ. ಮನೆಯಲ್ಲಿ ಕೂಡ ಯಾರೂ ಇಲ್ಲೇ ಗೊತ್ತಾದರೆ ನಿಮ್ಗೆ ನನ್ನ ಎಲ್ಲ ಹಿಂದಿನ ವಿಡಿಯೋ ನೋಡಿದವ್ರಿಗೆ ಹಾಗೆ ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ಗೆ ಹಾಗೆ ವ್ಯೂವರ್ಸ್ಗಂತೂ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಸಂಜೆ ಟೈಮಲ್ಲಿ ನನ್ನ ರೂಟೀನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ನಮ್ಮ ಮೈದನಿಗೋಸ್ಕರ ಒಂದು ಸ್ವೀಟು ಯಾವ ಮೈದನ ಎಲ್ಲಿಂದ ಹಾಗೆ ಹಿಂದಿನ ವಿಡಿಯೋದಾಗ ಕೂಡ ನೋಡಿದ್ದೀರಿ, ನೋಡಿದರೆ ಕಮೆಂಟ್ ಹಾಕಿ, ಅಥವಾ ಇದೇ ಫಸ್ಟ್ ಟೈಮ್ ನೋಡ್ತಿದ್ರು ಕೂಡ ಕಮೆಂಟ್ ಹಾಕಿ ಫ್ರೆಂಡ್ಸ. ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಅಂದರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ವಿಡಿಯೋ ನೋಡಿದ್ದಕ್ಕೂ ಕೂಡ ಏನೋ ಒಂದು ರೀತಿ ನಮ್ಗೆ ಹೆಲ್ಪ್ ಆಗುತ್ತೆ. ಬನ್ನಿ ಫ್ರೆಂಡ್ಸ, ಈಗ ಅವರೆಕಾಯೆಲ್ಲ ಸಿಪ್ಪೆ ಬಿಡಿಸ್ಕೊಂಡಾರೆ, ಬೆಳ್ಳುಳ್ಳಿ ಸ್ವಲ್ಪ ಖಾಲಿಯಾಗಿದ್ದು ಬೆಳ್ಳುಳ್ಳಿ ಕೂಡ ಸಿಪ್ಪೆನ ಬಿಡಿಸ್ಕೊಂಡು ಈಗ ಕಿಚನ್ ಒಳಗೆ ಬಂದೀನಿ ರೀ. ಈಗ ತಾನೇ ಮತ್ತೊಂದಿಷ್ಟು ಚಹಾ ಮಾಡ್ಕೊಂಡು ಕುಡಿದು ಎಲ್ಲರಿಗೂ ಕೊಟ್ಟು ಈಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿನಿ ಫ್ರೆಂಡ್ಸ. ಹಿಟ್ಟು ಕೂಡ ಕಲಸಿಟ್ಕೊಂಡಿದ್ದು ಚಪಾತಿ ಮಾಡ್ಲಿಕ್ಕೆ. ಇವತ್ತು ಒಂದು ರೆಸಿಪಿ ನಿಮ್ಗೆ ಕ್ಯಾರೆಟ್ ನೋಡಿದ್ರೆ ಗೊತ್ತಿರುತ್ತೆ, ಕ್ಯಾರೆಟ್ ಹಲ್ವಾ ರೆಸಿಪಿ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ. ಕ್ಯಾರೆಟ್ ಹಲ್ವಾ ರೆಸಿಪಿ ನಮ್ಮ ಮೈದನಿಗೋಸ್ಕರ ಮಾಡ್ತಾಯಿದ್ದೀನಿ. ಇಲ್ಲಿರೋ ಮೈದನ ಅಲ್ರಿ, ಇನ್ನೊಬ್ಬ ಮೈದನ ಬರ್ತಾ ಇದ್ದಾನೆ ಇನ್ನೂ ಕೂಡ ಜರ್ನಿಯಲ್ಲಿ ಅದನ್ರಿ ಫ್ರೆಂಡ್ಸ. ನಿನ್ನೆ ಫೋನ್ ಮಾಡಿದಾಗ ನನಗೆ ಬೈನಿ ನಾಳೆ ನನಗೆ ಕ್ಯಾರೆಟ್ ಹಲ್ವಾ ಮಾಡಿರಿ ಅಂತೆ ಫೋನಾಗ ಹೇಳಿದ್ದಾರೆ ಫ್ರೆಂಡ್ಸ. ಅದ್ರ ಸಲುವಾಗಿ ಅವನು ಕೂಡ ಇಲ್ಲಿ ಎರಡೇ ದಿನನೇ ಇರೋದು. ಅದ್ರ ಸಲುವಾಗಿ ಇವತ್ತು ರಾತ್ರಿ ಊಟಕ್ಕೆ ಅಂಥೇಳಿ ಕ್ಯಾರೆಟ್ ಹಲ್ವಾ ಮಾಡ್ಬೇಕಂತ ಅಂದ್ಕೊಂಡಿನಿ ರೀ. ಒಂದು ಅರ್ಧ ಕೆಜಿ ಆಗೋಷ್ಟು ಅರ್ಧ ಕೆ ಜಿನೇ ಅದಾವ್ರಿ. ಅರ್ಧ ಕೆ ಜಿನ ಕ್ಯಾರೆಟ್ ತರಿಸ್ಕೊಂಡಿದ್ದೀರಿ ಫ್ರೆಂಡ್ಸ. ಇನ್ನೇ ಈಗ ತೊಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು. ಯಾಕಂದ್ರೆ 1 ಕೆಜಿ ಹೋಗಂಗಿಲ್ಲ ರೀ, ಅಷ್ಟೊಂದು ಸ್ವೀಟ್ ಕೂಡ ಯಾರೂ ತಿನ್ನಂಗಿಲ್ಲ. ಸುಮ್ಮ ಸ್ವಲ್ಪ ಸ್ವಲ್ಪನೇ ಇರಲಿ ಅಂತೇಳಿ ಕ್ಯಾರೆಟ್ ಹಲ್ವಾನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಸಂಜೆ ರೊಟ್ಟಿನ ಯಾವ ರೀತಿ ಹೋಗುತ್ತೆ ಇನ್ನೂ ಕೂಡ ಅವನು ಬರೋವರ್ದನ್ರಿ. 9 ಗಂಟೆಗೆ ಚಿಂಚೋಡಕ್ಕೆ ರೀಚ್ ಆಗ್ತಾನಂದ್ರೆ, ಚಿಂಚೋಡ ರೈಲ್ವೆ ಸ್ಟೇಷನ್ಗೆ ರೀಚ್ ಆಗ್ತಾನೆ ರೀ. ಆನಂತರ ಹೋಗಿ ನಮ್ಮ ಮೈದ್ನಾರೆ ಅಥವಾ ನಮ್ಮ ಮನೆಯವ್ರೆ ಹೋಗಿ ಕರ್ಕೊಂಡು ಬರ್ತಾರೆ ಫ್ರೆಂಡ್ಸ. ನೋಡಮ್ರಿ ಕ್ಯಾರೆಟ್ ಹಲ್ವಾ ಯಾವ ರೀತಿ ಬರುತ್ತಂತ. ಇದನ್ನು ತುರ್ಕೊಂಡ ನಂತರ ಸಿಗ್ತೀನಿ ರೀ ಫ್ರೆಂಡ್ಸ. ತುರಿಯೋದೇನು ವಿಡಿಯೋ ಮಾಡ್ಕೊಳಂಗಿಲ್ಲ, ಇದನ್ನು ತುರ್ಕೊಂಡ ನಂತರ ಮತ್ತೆ ಸಿಗ್ತೀನಿ.
ಕ್ಯಾರೆಟ್ ನೋಡಿರಿ ಫ್ರೆಂಡ್ಸ, ತುರ್ಕೊಂಡೆ ರೀ. ಒಂದು ಅರ್ಧ ಕೆಜಿ ಕ್ಯಾರೆಟ್ ಇದೆ, ಇಷ್ಟು ತುರ್ಕೊಂಡಿದ್ದೀನಿ. ಈಗ ಚಪಾತಿ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಮೊದಲಿಗೆ ಚಪಾತಿ ಮಾಡಿಕೊಂಡು ಆನಂತರ ಮತ್ತು ನೆಕ್ಸ್ಟ್ ಕ್ಯಾರೆಟ್ ಹಲ್ವ ಮಾಡ್ಕೋತೀನಿ ರೀ. ಯಾಕಂದ್ರೆ ಸ್ವಲ್ಪ ಬಿಸಿ ಇರುವಾಗಲೇ ತಿಂದರೆ ಟೇಸ್ಟ್ ಅನಿಸುತ್ತೆ ರೀ. ಇನ್ನೊಂದು ಸ್ವಲ್ಪ ಲೇಟ್ ಆಗುತ್ತೆ ನಮ್ಮ ಇದನ್ನು ಕೂಡ ಬರೋದು, ಅದ್ರ ಸಲುವಾಗಿ ಮೊದಲ ಚಪಾತಿ ಮಾಡ್ಕೋತೀನಿ ರೀ. ಚಪಾತಿ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ಲಾಕತ್ತೀನಿ ರೀ. ಯಾಕಂದ್ರೆ ಸಾಕಷ್ಟು ಜನ ನನಗೆ ಕಮೆಂಟ್ ಹಾಕಿದ್ದಾರೆ, ಅಕ್ಕ ಸಾಫ್ಟಾಗಿ ಪುಣಾ ಸೈಡ್ ಮಾಡುವಂಥ ಚಪಾತಿ ರೆಸಿಪಿನ ತೋರಿಸ್ರಿ ಅಂಥೇಳಿ. ನನಗೆ ಆಗ್ತಾನೆ ಇಲ್ಲ. ಆದರೂ ಕೂಡ ಹಿಟ್ಟಂತೂ ನಾರ್ಮಲಾಗಿ ಉಪ್ಪನ್ನ ಹಾಕಿ ನಾರ್ಮಲ್ ನೀರಿನಿಂದ ನಾನು ಹಿಟ್ಟನ್ನ ಕಲಸ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಇದು ನಾನು 4 ಪದರಿನ ಚಪಾತಿ ಯಾವ ರೀತಿ ಮಾಡೋದಂತ ಈಗ ಶೇರ್ ಮಾಡ್ಕೋತೀನಿ ನೋಡಿರಿ. ಈಗ 4 ಪದರಿನ ಚಪಾತಿ ಹಾಗೆ ಪುಣಾ ಸೈಡ್ ಮಾಡುವಂಥ ಚಪಾತಿ ರೆಸಿಪಿನ ಸಾಕಷ್ಟು ಜನ ನನಗೆ ಕಮೆಂಟ್ ಮುಖಾಂತರ ಕೇಳಿದ್ರಿ ಫ್ರೆಂಡ್ಸ್. ಆದರೆ ನಾ ಇವತ್ತು ಟೈಮು ಕೂಡಿ ಬಂದಿದೆ ಅನ್ಕೋಬೋದು. ಯಾಕಂದ್ರೆ ಭಾಳಷ್ಟು ದಿನಗಳಿಂದ ಮಾಡ್ಬೇಕಂದ್ರೆ ಆಗಿರಲಿಲ್ಲ ರೀ. ಇವತ್ತಾದರೂ ಈ ರೆಸಿಪಿನ ಶೇರ್ ಮಾಡ್ಕೊಂಡ್ರೈತೆ ಅಂತೇಳಿ ಹಿಟ್ಟು ಕಲ್ಸೋದೇನು ಮಾಡ್ಕೊಂಡಿಲ್ಲ ರೀ. ನಾರ್ಮಲಾಗಿ ಹಿಟ್ಟು ಕಲ್ಸೋದು ಅಂತ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ. ನಾರ್ಮಲ್ ತಣ್ಣೀರಿನಿಂದಲೇ ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ನಾನು ಹಿಟ್ಟನ್ನ ಕಲಿಸ್ಕೊಂಡಿದ್ದು. ಈ ರೀತಿ ನೀವು ನೋಡಿದ್ರೆ ವಿಡಿಯೋನ ಅಬ್ಸರ್ವ್ ಆಗಿ ನೋಡಿದ್ರೆ ನಾನು 4 ಪದರಿನ ಚಪಾತಿ ಅಂತ ಯಾಕೆ ಹೇಳಿದ್ದೀನಿ ಅಂದ್ರೆ, ಈ ರೀತಿ ತ್ರಿಕೋನ ಆಕಾರದಲ್ಲಿ ನಾವು ಚಪಾತಿನ ಫೋಲ್ಡ್ ಮಾಡಿಕೊಂಡು ರೌಂಡಾಗಿ ಆಕಾರದಲ್ಲಿ ಅಥವಾ ನೀವು ತ್ರಿಕೋನ ಆಕಾರದಲ್ಲಿ ಲಟ್ಟಿಸ್ಕೊಂಡು ಕೂಡ ಚೆನ್ನಾಗಿ ಬರ್ತದೆ ಫ್ರೆಂಡ್ಸ್. ಆದರೆ ನಾನು ರೌಂಡ್ ಶೇಪಲ್ಲಿ ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ಇದು ನಮ್ಮ ಮನೆ ಒಳಗೆ ಫೇಮಸ್ ಅನ್ಬೋದು ರೀ. ಈಗ ಇಲ್ಲಿ ಪುಣಾದೊಳಗೆ, ಪುಣಾದನ್ ಮನೆ ಒಳಗೆ ಫೇಮಸ್ ಇಲ್ಲ ಅನ್ನೋದಕ್ಕಿಂತ ಊರನ್ ಮನೆ ಒಳಗೆ ಅಂದ್ರೆ ನಮ್ಮದು ಬಂದಾಳದಾಗಿನ ಮನೆ ಒಳಗೆ ಇದಕ್ಕೊಂದು ಹೆಸರೇ ಬಿದ್ದುಬಿಟ್ಟದ್ರಿ ಫ್ರೆಂಡ್ಸ, ಪುಣಾ ಚಪಾತಿ ಅಂತೇಳಿ. ಸಂಜೆ ಟೈಮಲ್ಲಿ ನಾವು 2 ಪದರಿನ ಚಪಾತಿ ಮಾಡ್ತಿರ್ತೀವಿ ನಮ್ಮ ಮನೆಯೊಳಗೆ. ಹಾಗೆ ಈ ರೀತಿ ನೋಡ್ರಿ ಕಾಣಿಸ್ತಾ ಇದೆ, ಎಷ್ಟು ಉಬ್ಲಕತ್ತಾವ ಅಂದರೆ ಎಷ್ಟು ಉಬ್ಲಕತ್ತಾವ ಚಪಾತಿ ಅಂತ. ನಾವು ಹಿಟ್ಟು ಎಷ್ಟು ಸಾಫ್ಟಾಗಿ ಹಿಟ್ಟನ್ನ ಕಲ್ಸ್ಕೊತೀವಿ ಅಷ್ಟೇ ಸಾಫ್ಟಾಗಿ ನಮ್ಗೆ ಚಪಾತಿ ಬರ್ತಾವ್ರಿ ಫ್ರೆಂಡ್ಸ. ಮೊದಲೇ ಹೇಳ್ದಾಗೆ ಪುಣಾದಿನ ಚಪಾತಿ ಯಾಕೆ ಫೇಮಸ್ ಅಂದ್ರೆ ನಮ್ಮ ಮನೆಯೊಳಗೆ ಅದಕ್ಕೆ ಹೆಸರೇ ಕೂತ್ಬಿಟ್ಟದ್ರಿ. ಪುಣಾದಾಗಿನ ಚಪಾತಿ ಮಾಡಿರಿ ಅಂದ್ರೆ ಚಾ ಚಪಾತಿ ತಿನ್ಲಕ್ಕ ಟೇಸ್ಟ್ ಆಗುತ್ತೆ, ಇಲ್ಲಾಂದ್ರೆ ಊಟಕ್ಕೂ ಚಲೋ ಅನ್ನಿಸ್ತಾವೆ. ಪುಣಾದಾಗಿನ ಚಪಾತಿ ಮಾಡಿರಿ, ಪುಣಾ ಟೈಪ್ ಚಪಾತಿ ಮಾಡಿರಿ ಅಂತ. ಅದೇ ಸೇಮ ಇನ್ನೊಂದು ಚಪಾತಿ ಕೂಡ ನಾನು ತ್ರಿಕೋನ ಆಕಾರದಲ್ಲಿನೇ ಎಣ್ಣೆನ ಹಚ್ಕೊಂಡು ಫೋಲ್ಡ್ ಮಾಡಿಕೊಂಡು ಆನಂತರ ಅದನ್ನು ಕೂಡ ಅದೇ ರೀತಿ ಅದೇ ಸೇಮ್ ಪ್ರೊಸೀಜರಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ ಫ್ರೆಂಡ್ಸ. ಕೆಲವೊಂದು ಸೈಡು ಕೆಲವೊಂದು ರೀತಿ. ಇನ್ನೊಂದು ನಮ್ಮ ಗುಲ್ಬರ್ಗ ಸೈಡು ಒಂಟು ಪದರಿನ ಚಪಾತಿ ಜಾಸ್ತಿ ಮಾಡೋದ್ರಿ. ಅಂದ್ರೆ ನನ್ನ ತವ್ರ ಮನೆ ಕಡೆ ಒಂಟು ಪದರಿನ ಚಪಾತಿ, ಎಣ್ಣೆ ಹಚ್ಚಿ ಚಪಾತಿನೇ ಜಾಸ್ತಿ ಮಾಡೋದು. ತಾಟ್ ಮೇಲೆ ಏನು ಹೋಳಿಗೆ ಮಾಡ್ತೀವಲ್ಲ ಫ್ರೆಂಡ್ಸ, ಆ ತಾಟಿನ ಮೇಲೆ. ನನ್ನ ಗಂಡನ ಮನೆಯೊಳಗೆ ಬಂದಾಳದಾಗ ಅಂದ್ರೆ 2 ಪದರಿನ ಚಪಾತಿ ಮಾಡೋದು. ಇಲ್ಲಿ ಪುಣಾದೊಳಗೆ 4 ಪದರಿನ ಚಪಾತಿ ರೀ ಫ್ರೆಂಡ್ಸ. ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿ ಚಪಾತಿ ಮಾಡ್ತಿರ್ತೀವಿ. ಜಾಸ್ತಿ ನಮ್ಮ ಮನೆಯೊಳಗೆ ಇಷ್ಟಪಡೋದು ಈ ಪುಣಾದೊಳಗಿನ ಚಪಾತಿ ರೀ ಫ್ರೆಂಡ್ಸ. ಅದೇ ರೀತಿ ಈಗ ನೋಡಿರಿ ಪೂರ್ಣ ಎಣ್ಣೆನ ಯಾವ ರೀತಿ ಹಚ್ಕೋತಾ ಇದ್ದೀನಿ ಅಂತ ರೌಂಡಾಗಿ ತಿದು ಲಟ್ಟಿಸ್ಕೊಂಡ ನಂತರ ಈ ರೀತಿ 4 ಪದರ ಮಾಡಿಕೊಂಡ್ರೆ ಎಷ್ಟು ಚಪಾತಿ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ.
2 ದಿನ ಆದರೂ ಈ ಚಪಾತಿ ತಿನ್ಬೋದು ನೋಡಿರಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ಕಾಣಿಸ್ಲಾತಾವ ನಿಮ್ಗೆ. ಇದೇ ರೀತಿ ನೀವು ಮಾಡ್ತಿದ್ರೆ ಕಮೆಂಟ್ ಹಾಕಿರಿ, ಹಾಗೆ ಅಥವಾ ಈ ರೆಸಿಪಿ ಯಾವ ರೀತಿ ಅನ್ನಿಸ್ತಂತ ಕೂಡ ಕಮೆಂಟ್ ಹಾಕಿ. ನೋಡಿ ಫ್ರೆಂಡ್ಸ್, ಇನ್ನೂ ಕ್ಯಾರೆಟ್ ಹಲ್ವ ಮಾಡೋದು ಇನ್ನೂ ಒಂದು ಸ್ವಲ್ಪ ಲೇಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಮತ್ತೆ ಸ್ವಲ್ಪ ಟ್ರೈನು ಲೇಟಾಗಿ ಬರ್ತಂತೆ ಫೋನ್ ಮಾಡಿದ್ದಾರೆ ನಮ್ಮ ಮೈದ್ನ, 9:30 10 ಗಂಟೆ ಆಗ್ತದೆ ಮನೆ ಬರೋ ಅಷ್ಟರಲ್ಲಿ ಅಂಥೇಳಿ. ಅದ್ರ ಸಲುವಾಗಿ ಅಕ್ಕಿನ ನೆನೆ ಹಾಕ್ಕೊಂಡಿದ್ದಾರೆ, ನಾಳೆ ದೋಸೆ ಮಾಡ್ಬೇಕಂಥೇಳಿ. ಮೊದಲು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಆನಂತರ ಕ್ಯಾರೆಟ್ ಹಲ್ವನ ಆಮೇಲೆ ಮಾಡ್ಕೋತೀನಿ ರೀ. ಯಾಕಂದ್ರೆ ಬಿಸಿ ಇರುವಾಗಲೇ ತಿಂದ್ರೇ ಟೇಸ್ಟ್ ಅನಿಸುತ್ತೆ ರೀ ಫ್ರೆಂಡ್ಸ. ಅದ್ರ ಸಲುವಾಗಿ ಮೊದಲು ಅಕ್ಕಿ ಮತ್ತು ಉದ್ದಿನಬೇಳೆ ಮಧ್ಯಾಹ್ನ ನೆನೆ ಹಾಕ್ಕೊಂಡಿದ್ದೆ ರೀ. ಇದನ್ನೀಗ ಮಿಕ್ಸಿ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಇವೇ ನೀರನ್ನ ಹಾಕೋತಾ ಇದ್ದೀನಿ ರೀ ನಾನು. ಇವೇ ನೀರು ಹಾಕ್ಕೊಂಡೆ ಮಿಕ್ಸಿ ಮಾಡ್ಕೋತೀನಿ ರೀ. ನೋಡಿರಿ, ಇದಿಷ್ಟು ದೋಸೆದ ಹಿಟ್ಟು ರೆಡಿ ಮಾಡ್ಕೊಂಡಿರಿ ಫ್ರೆಂಡ್ಸ್. ಇದು ಒಂದು ಸ್ವಲ್ಪ ಇಡ್ಲಿ ಹಿಟ್ಟನ್ನ ತರಿ ತರಿಯಾಗಿ ಹಾಕ್ಕೊಂಡಿದ್ದೀನಿ. ಇದು ಇಡ್ಲಿ ಹಿಟ್ಟನ್ನ ಮಾಡ್ಕೊಂಡಿದ್ದೀನಿ ರೀ, ಇದು ದೋಸೆ ಹಿಟ್ಟನ್ನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಎರಡು ಇಷ್ಟಿಷ್ಟು ಮಾಡ್ಬೇಕು ನೋಡಿರಿ ನಾಳೆ ಬೆಳಗ್ಗೆ ನಾಷ್ಟಕ್ಕೆ ಅಂಥೇಳಿ. ಅಕ್ಕಿನ ಮಿಕ್ಸಿಗೆ ಹಾಕೊಂಡ ನಂತರ ಇಷ್ಟು ಬಾಂಡೆನ ತೊಳ್ಕೊಂಡು ಇಟ್ಕೊಂಡಿರಿ ಫ್ರೆಂಡ್ಸ್. ಈಗ ಲಾಸ್ಟಲ್ಲಿ ಕ್ಯಾರೆಟ್ ಹಲ್ವಾನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ ರೀ, ಏಲಕ್ಕಿ ಪೌಡ್ರ್ ಮತ್ತು ಕ್ಯಾರೆಟ್ ತುರಿ. ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಕಡಾಯಿ ಬಿಸಿ ಆದ ನಂತರ ಒಂದಿಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ. ಸ್ವಲ್ಪ ಗ್ಯಾಸ್ ಫ್ಲೇಮ್ ಜಾಸ್ತಿನೇ ಇಟ್ಕೊಂಡೆ, ಜಾಸ್ತಿ ಕಾಯ್ದು ಬಿಡ್ತು. ಅದಕ್ಕೆ ನೋಡಿರಿ ಗೋಡಂಬಿನ ಹಾಕೋತಾ ಇದ್ದೀನಿ. ಈ ರೀತಿ ಗೋಡಂಬಿನ ತುಪ್ಪದಲ್ಲಿ ಕರ್ಕೊಂಡು ಒಂದು ಪ್ಲೇಟಿಗೆ ಹಾಕೊಂಡಿದ್ದೆ ಫ್ರೆಂಡ್ಸ. ಅದೇ ಕಡಾಯಿಗೆ ಕ್ಯಾರೆಟ್ ತುರಿನ ಸೇರಿಸ್ಕೊತಾ ಇದ್ದೀನಿ. ನೋಡಿರಿ, ಕ್ಯಾರೆಟ್ ತುರಿ ಪೂರ್ಣ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು ಫ್ರೆಂಡ್ಸ್ ತುಪ್ಪದಲ್ಲೇ. ಇನ್ನೊಂದು ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿಕೊಂಡು ನೋಡಿ, ತುಪ್ಪದಲ್ಲಿ ಈ ರೀತಿ ಪೂರ್ಣ ಕ್ಯಾರೆಟ್ ತುರಿ ಪೂರ್ಣ ಸಾಫ್ಟ್ ಆಗೋ ತನಕ ಈ ರೀತಿ ಫ್ರೈ ಮಾಡಿಕೊಂಡು ಆನಂತರ ಅದಕ್ಕೆ ಒಂದು ಕಪ್ ಆಗುವಷ್ಟು ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ಹಾಲು ಸ್ಕಿಪ್ ಮಾಡಿದ್ರು ಕೂಡ ಓಕೆ ರೀ, ಬರೀ ಸಕ್ಕರೆ ಹಾಕಿ ಇನ್ನೊಂದು ಸ್ವಲ್ಪ ತುಪ್ಪ ಮತ್ತು ಬಾದಾಮಿ ಗೋಡಂಬಿ ಹಾಕಿದ್ರು ಕೂಡ ಓಕೆ ರೀ. ಆದ್ರೆ ಏನೋ ಗೊತ್ತಿಲ್ಲ, ಅದು ನನಗೆ ಕ್ಯಾರೆಟ್ ಹಲ್ವಕ್ಕೆ ಒಂದಿಷ್ಟು ಹಾಲು ಹಾಕಿದ್ರೇ ಅದರ ಟೇಸ್ಟು ಬೇರೆಯೇ ಕೊಡ್ತೀರಿ ಫ್ರೆಂಡ್ಸ. ನಾನು ಮಾಡೋದು ಇದೇ ರೀತಿನೇ. ಇದನ್ನ ನೋಡಿ ಒಂದು 2ರಿಂದ 3 ನಿಮಿಷ ಕುದೀತಾ ಇರಬೇಕು, ಅಂದ್ರೆ ಕ್ಯಾರೆಟ್ ಹಲ್ವಾದ ಇದಕ್ಕೆ ಬರ್ತದೆ ನೋಡಿರಿ.
ಇದನ್ನು ಒಂದು 2 ನಿಮಿಷ ನಾನು ಕುದಿಯೋಕೆ ಬಿಟ್ಕೋತೀನಿ ರೀ. ಅಷ್ಟರಲ್ಲಿ ಅದಕ್ಕೆ ಸಕ್ಕರೆ ಹಾಕೋತಾ ಇದ್ದೀನಿ. ಹಲ್ವಾ ಮಾಡ್ತಾ ಇದ್ದೀರಿ ಫ್ರೆಂಡ್ಸ್. ಅಷ್ಟರಲ್ಲಿ ನಮ್ಮ ಮೈದ್ನ ಬಂದ ಇಲ್ಲೊಂದು ಸ್ವಲ್ಪ ವಿಡಿಯೋ ಕ್ಲಿಪ್ನ ತೊಗೊಂಡಿದ್ದೀನಿ ರೀ.
Hi friends.
ಇಬ್ರು ಆಡ್ತಾರಲ್ಲ, ಆಟ ಆಡೋವಾಗ ಎಷ್ಟು ಕಷ್ಟ ಇರುತ್ತೆ ಒಂದೊಂದು ಆಟ.
ಇವತ್ತು ಧನು ಒಂದು ಹೇಳ್ದ, ನಮ್ಮನ್ನ ಆಟ ಆಡಿಸಿ, ಅಂದರೆ ಉಸ್ತುವಾರಿ ಮಾಡಿ ಮಾಡಿ ನಮ್ಮನ್ನು ಸೋಲ್ಸಿದ್ರು.
ನಿಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ಒಂದು ಹಾಯ್.
ಇವತ್ತು ಅವ್ರು ಆಟ ಆಡಿ ಆಡಿ ಅವರು
ಎಷ್ಟು ಮಾಡ್ತೀರಿ ಬಿಡ್ರಿ, ಸಾಕು.
ಗೆಲ್ಸಿದ್ರು.
ಸುಸ್ತಾಗಿದೆ.
ನೋಡಿ ಹೆಂಗೆ ಕರ್ಮ
ಮಿಕ್ಕ ನನಗೆ.
ಫುಲ್ ಸರ್ಕಲ್ ಅದು.
ಹಾಲು ಸಕ್ಕರೆ ಹಾಕಿದ ನಂತರ ಈ ರೀತಿ ಕ್ಯಾರೆಟ್ ಹಲ್ವಾ ರೆಡಿ ಐತ್ರಿ ಫ್ರೆಂಡ್ಸ. ಲಾಸ್ಟಲ್ಲಿ ಒಂದಿಷ್ಟು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಗೋಡಂಬಿ ಅಥವಾ ಬಾದಾಮಿ, ನೀವು ಏನು ಡ್ರೈ ಫ್ರೂಟ್ಸ್ ಬೇಕಿದ್ರೆ ಹಾಕ್ಬೋದು. ನಾನು ಬರೀ ಗೋಡಂಬಿನ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಲಾಸ್ಟಲ್ಲಿ ಏಲಕ್ಕಿ ಪೌಡ್ರ್ ಹಾಕ್ಕೊಂಡ್ರೆ ರುಚಿಕರವಾದ ಕ್ಯಾರೆಟ್ ಹಲ್ವಾ ರೆಸಿಪಿ, ನಮ್ಮ ಮೈದ್ನು ಬೇಡಿರುವಂಥ ಒಂದು ಸ್ವೀಟ್ ರೆಸಿಪಿನ ಮಾಡ್ಕೊಂಡೆ ರೀ ಫ್ರೆಂಡ್ಸ. ಬನ್ನಿ ಫ್ರೆಂಡ್ಸ, ಊಟ ಮುಗಿಸ್ಕೊಂಡು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡಿದ್ರೆ. ಊಟ ಮಾಡೋ ಟೈಮ್ದಾಗ ವಿಡಿಯೋ ಮಾಡ್ಕೋಬೇಕು ಅಂದ್ಕೊಂಡೆ, ಆದ್ರೆ ಮಾಡಲಿಲ್ಲ ಫ್ರೆಂಡ್ಸ. ನಮ್ಮ ಇದನ್ನ ಫೇವ್ರೇಟ್ ಕ್ಯಾರೆಟ್ ಹಲ್ವಾ ಮಾಡಿದ್ದಾರೆ ಇವತ್ತು. ನಿನ್ನೆನೇ ಫೋನಾಗ ಹೇಳಿದ್ದಾರೆ, ನಾಳೆಗೆ ಕ್ಯಾರೆಟ್ ಹಲ್ವಾ ಮಾಡ್ಬೇನಿ ಅಂತೇಳಿ. ಜೈಪುರ್ಲಿಂದ ನಿನ್ನೆ ಎಷ್ಟು ಕೂತಿ?
9ಕ್ಕೆ.
ನಿನ್ನೆ ರಾತ್ರಿ 9 ಗಂಟೆಗೆ ಟ್ರೈನಿಗೆ ಕೂತನ್ರಿ. ಇಲ್ಲಿ ಮನೆಗೆ ಬರಬೇಕಾದ್ರೆ 9:30, 9:30 ಇತ್ತು.
9 ಆಗ್ಯಾವ ಮತ್ತು. 9:30, 9:30.
24 ತಾಸು ಜರ್ನಿ ಮಾಡಿಕೊಂಡು ನಾನು ಮೈದ್ನ ಬಂದನ್ರಿ ಫ್ರೆಂಡ್ಸ ಮನೆಗೆ.
ಹ್ಞೂ.
ಅವ್ನ ಫೇವ್ರೇಟ್ ಕ್ಯಾರೆಟ್ ಹಲ್ವಾ, ಚಪಾತಿ, ಪಲ್ಯ, ಅನ್ನ, ಸಾಂಬಾರನ್ನ ಊಟ ಮಾಡಿ ಈಗ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಮನ್ಕೊಂಡಾರ್ರಿ. ಎಲ್ಲರೂ ಅಂದರೆ ನಮ್ಮ ಮನೆಯವರು ಮತ್ತು ನಮ್ಮ ಮೈದ್ನ ಮನ್ಕೊಂಡ್ರೆ. ನಾನು ಮತ್ತು ನಮ್ಮ ಸಣ್ಣ ಮೈದ್ನ ಕೂಡ ಬಿಗ್ ಬಾಸ್ ನೋಡಕತ್ತೀವಿ. My favourite ಕಾರ್ಯಕ್ರಮ. ಇನ್ನೂ ಕೂಡ ಕಿಚನ್ ನೋಡಿದ್ರೆ ಅಂಜಿಕೆ ಬರಂಗದ ರೀ. ಆದರೂ ಕೂಡ ವಿಡಿಯೋ ಎಂಡ್ ಮಾಡ್ಬೇಕಂತೇಳಿ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಯಾವ ರೀತಿ ಅನ್ನಿಸ್ತು, ಹಾಗೆ ಇವತ್ತಿನ ರೆಸಿಪಿ ಕ್ಯಾರೆಟ್ ಹಲ್ವಾ ಯಾವ ರೀತಿ ಅನ್ನಿಸ್ತು ಅಂತೇಳಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಮುಂದೆ
ನನ್ನ ಕಡೆಯಿಂದ ಮಸ್ತ್ ಇತ್ತು ನಿಮ್ಮ ಕ್ಯಾರೆಟ್ ಹಲ್ವಾ.
ನಮ್ಮ ಇದನ್ನು ಇದು ಕೊಡ್ಲಾತ ನೋಡ್ರಿ, ಲೈಕ್ ಮಾಡಿ. ಇಷ್ಟ ಆಯಿತು?
ಇಷ್ಟ ಆಗೈತೆ.
ನಿನಗೋಸ್ಕರನೇ ಮಾಡಿದ್ದೆ, ಅದಕ್ಕೆ ಇಷ್ಟ ಆಯಿತು. ಇಲ್ಲ, ಮೊದಲು 1 ಕೆಜಿ ಗಜ್ರಿದ್ದು ಆರ್ತಿ ತಿನ್ನಂಗಿಲ್ಲ ಅದು ಮಾಡಲಿಲ್ಲ, ಅಷ್ಟು ಇದು ಆಗಿಬಿಟ್ಟಿದ್ದವು. ಇವತ್ತು ನಿಮ್ಮ ಅಣ್ಣನ ಸಹ ಕೈಲಿ ಅರ್ಧ ಕಿಲೋ. ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ ಫ್ರೆಂಡ್ಸ. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ. ಇನ್ನೊಂದು ಹೊಸ ರೆಸಿಪಿ, ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಶುಭರಾತ್ರಿ. ಗುಡ್ night ಬೋಲೋ.
Good night, good night, good night, good night.
Good night.
Yeah.
ರಾತ್ರಿ 11 ಆಯ್ತು ರೀ. ಇನ್ನೇನು 3 ನಿಮಿಷ ಅದನ್ನು ಬಿಗ್ ಬಾಸ್ ಮುಗಿಲಕ್ಕ.
ಹ್ಞೂ.
11 ಗಂಟೆಯಿಂದ ಇನ್ನೂ ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಡು.